ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಹೊಸದಾಗಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಸೊ ಏನು ಅದು ಅಪ್ಡೇಟ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅಂಡ್ ಪೆಂಡಿಂಗ್ ಹಣ ಏನಿತ್ತು ಅಲ್ವಾ, ಅಂದ್ರೆ ಕೆಲವೊಬ್ಬರಿಗೆ ಹತ್ತನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರ್ಲಿಲ್ಲ, ಅಂಡ್ ಇನ್ನ ಎಷ್ಟೋ ಜನಗಳಿಗೆ ಒಂದು ಕಂತು ಹಣ ಬಂದಿಲ್ಲ ಅನಿತಾ ಅಂತ ಹೇಳಿ ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಅವ್ರುಗಳಿಗಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಮಾಹಿತಿನ ಕೊಡ್ತಾ ಇದ್ದೀನಿ. ಅಂಡ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತ್ರ ಅಲ್ಲ, ಸೊ ಹಲವಾರು ಜನ ನನ್ಗೆ ತುಂಬಾ ದಿನದಿಂದ ಕಮೆಂಟ್ ಮಾಡ್ತಾನೆ ಇದ್ರಿ, ಅನಿತಾ ಇವಾಗ ಸರ್ಕಾರದಿಂದ ಉಚಿತ ಮನೆ ಅಂತ ಹೇಳಿ ಕೊಡ್ತಾ ಇದಾರಂತೆ, ಅಂದ್ರೆ ಒಂದ್ ಲಕ್ಷ ರೂಪಾಯಿ ಕಟ್ಟಿಸ್ಕೊಂಡು ಇನ್ ಮಿಕ್ಕಿದ್ದೆಲ್ಲ ಸರ್ಕಾರನೇ ಹಣನ ಅದಕ್ಕೆ ಕಟ್ಟಿ ನಮ್ಗೆ ಉಚಿತವಾಗಿ ಮನೆಯನ್ನ ಕೊಡ್ತಾ ಇದೆಯಂತೆ, ಅದ್ರಲ್ಲೂ ರಾಜ್ಯ ಸರ್ಕಾರ ಅಂತ ಹೇಳಿ ಕೇಳ್ತಾ ಇದ್ರಿ. ಎಸ್, ಖಂಡಿತವಾಗ್ಲೂ ಹೌದು. ಸೊ ನಿಮ್ಗಳಿಗೆ ಯಾರಿಗಾದ್ರೂ ಉಚಿತ ಮನೆ ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕೋದು ಅಂಡ್ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಗಳು ಬೇಕು, ಯಾವ ಒಂದು ಯೋಜನೆ ಅಡಿ ನಿಮ್ಗೆ ಉಚಿತ ಮನೆ ಸಿಗತ್ತೆ, ಯಾರಿಗೆಲ್ಲ ಸಿಗತ್ತೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡ್ಬೇಕು, ಓಕೆನಾ? ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹನ್ನೊಂದನೇ ಕಂತಿನ ಹಣ ಇದೇ ತಿಂಗಳು ಬಿಡುಗಡೆ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳು ಸೊ ಯೂಟ್ಯೂಬರ್ಸ್ ಆಗಿರ್ಬೋದು, ಫೇಸ್ಬುಕ್ ಅಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ತುಂಬಾ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಸೊ ಯಾಕೆ ಈಗ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಹತ್ತನೇ ಕಂತಿನ ಹಣನ ಮುಂದಿನ ತಿಂಗಳು ಅವರು ಕೊಡ್ಬೇಕಾಗಿತ್ತು, ಅಂದ್ರೆ ಜೂನ್ ಅಲ್ಲಿ. ಬಟ್ ಇಲ್ಲಿ ರಾಜ್ಯ ಸರ್ಕಾರ ಎಲೆಕ್ಷನ್ ಇರೋ ಕಾರಣದಿಂದ ಏನ್ ಮಾಡ್ತು ಅಂದ್ರೆ ಹತ್ತನೇ ಕಂತಿನ ಹಣನ ಜೂನಿಗೆ ಕೊಡೋ ಬದಲಾಗಿ ಮೇ ತಿಂಗಳಲ್ಲೇ ಕೊಟ್ಬಿಡ್ತು, ಹೌದಾ? ಸೊ ಎಲೆಕ್ಷನ್ ಹತ್ರ ಇದೆ, ವೋಟ್ ಹಾಕ್ಲಿ ಅಂತಾನೋ ಏನೋ. ಸೊ ಇಲ್ಲಿ ಜನಗಳಿಗೆ ಏನಾಗ್ತಾ ಇದೆ ಅಂದ್ರೆ, ಸೊ ಫಸ್ಟ್ ಅದ್ರಲ್ಲೂ ಮೇ ಫಸ್ಟ್ ವೀಕ್ ಅಲ್ಲೇ ಕೊಟ್ಟಿರೋದ್ರಿಂದ ಹನ್ನೊಂದನೇ ಕಂತು ಹಣ ಕೂಡ ಈ ತಿಂಗಳಲ್ಲೇ ಕೊಟ್ಬಿಡ್ತಾರೇನೋ, ಅದು ಈ ತಿಂಗಳಲ್ಲೇ ಬರುತ್ತೇನೋ ಅನ್ನೋ ರೀತಿನಲ್ಲಿ ಸಾಕಷ್ಟು ಯೂಟ್ಯೂಬ್ ಗಳಲ್ಲಾಗಿರ್ಬೋದು, ಫೇಸ್ಬುಕ್ ಅಲ್ಲಿ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಓಕೆನಾ? ಸೊ ಈ ಒಂದು ವಿಷಯನ ತಗೊಂಡು ಕೆಲವೊಬ್ರು ಫೇಕ್ ಯೂಟ್ಯೂಬರ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ, ಸೊ ಹೌದು ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಇದೇ ತಿಂಗಳು ಆಗಿದೆ, ನಾಳೆ ನಿಮ್ ಜಿಲ್ಲೆಗೆ ಬರುತ್ತೆ, ಇವತ್ತು ಈ ಜಿಲ್ಲೆಗಳಿಗೆ ಬರ್ತಾ ಇದೆ. ಅಂಡ್ ಇನ್ನ ಕೆಲವೊಬ್ರು ಯೂಟ್ಯೂಬರ್ಸ್ ಗಳು ಏನ್ ಮಾಡ್ತಿದ್ದಾರೆ ಅಂದ್ರೆ, ಹನ್ನೊಂದನೇ ಕಂತಿನ ಹಣನೇ ಸರ್ಕಾರ ಹಿಂಪಡೆದ್ ಬಿಟ್ಟಿದೆ, ಬಿಡುಗಡೆ ಮಾಡಿದ್ದ ಹಣವನ್ನ ಕ್ಯಾನ್ಸಲ್ ಮಾಡಿದೆ, ಹನ್ನೊಂದನೇ ಕಂತಿನ ಹಣನೇ ಬರೋದಿಲ್ಲ. ಸೊ ಈ ರೀತಿಯಾಗಿ ಒಟ್ಟಾರೆ ಜನಗಳು ಏನ್ ಕಮೆಂಟ್ ಹಾಕ್ತಾರೋ ಅದನ್ನ ಅವರ ವೀಕ್ನೆಸ್ ನ ಗೊತ್ತು ಮಾಡ್ಕೊಂಡು ಒಂದು ಸುಳ್ಳು ಸುದ್ದಿಯನ್ನ ಹರಿಬಿಡ್ತಾ ಇದ್ದಾರೆ. ಅದೆಲ್ಲ ಇವಾಗ ಏನಾಗಿದೆ ಅಂದ್ರೆ ಸರ್ಕಾರಕ್ಕೂ ಕೂಡ ಖಂಡಿತವಾಗ್ಲೂ ಗೊತ್ತಾಗ್ತಾ ಇರತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿರುವಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಪರವಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನ್ ತಿಳಿಸಿದ್ದಾರೆ ಅಂದ್ರೆ, ಇದುವರೆಗೂ ಕೂಡ ನಾವು ಹನ್ನೊಂದನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿಲ್ಲ. ಯಾಕಂದ್ರೆ ಹನ್ನೊಂದನೇ ಕಂತಿನ ಹಣ ಬರ್ಬೇಕಾಗಿರೋದು ನಿಮ್ಗೆ ಜೂನ್ ತಿಂಗಳದು, ಅದು ಜೂನ್ದು ನಿಮ್ಗೆ ಜುಲೈಗಾದ್ರೂ ಹೋಗ್ಬೋದು ಅಥವಾ ಜೂನ್ ತಿಂಗಳಲ್ಲಾದ್ರೂ ನಿಮ್ಗೆ ಹನ್ನೊಂದನೇ ಕಂತಿನ ಹಣ ಬರ್ಬೋದು. ಒಟ್ಟಾರೆ ಇನ್ನೂ ಕೂಡ ಬಿಡುಗಡೆ ಅಂತೂ ಆಗಿಲ್ಲ. ಸೊ ಯಾಕೆ ಅಂತ ಕೇಳೋದಾದ್ರೆ, ಅಂಡ್ ಈ ತಿಂಗಳಲ್ಲಿ ಅದು ಬಿಡುಗಡೆ ಆಗೋ ಆಗು ಇಲ್ಲ, ಓಕೆನಾ? ಸೊ ನಿಮ್ಗೆ ಹತ್ತನೇ ಕಂತಿನ ಹಣ ಬರ್ದಿರೋರು ಕೂಡ ಸಾಕಷ್ಟು ಜನಗಳು ಇದ್ದಾರೆ. ಸೊ ಅವ್ರುಗಳಿಗೂ ಇಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗಿದೆ ಪೆಂಡಿಂಗ್ ಹಣವನ್ನ.
ಅಂಡ್ ಇನ್ನ ಕೆಲವೊಂದಿಷ್ಟು ಜನ ತಾಂತ್ರಿಕ ಸಮಸ್ಯೆಯಿಂದ ಒಂದು ಕಂತು ಹಣ ತಗೊಂಡಿರ್ಲಿಲ್ಲ ನೋಡಿ, ಅಂತವ್ರುಗಳಿಗೆ ಕಳೆದ ಮೂರು ನಾಲ್ಕು ದಿನದಿಂದ ಸೊ ಪೆಂಡಿಂಗ್ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ಒಂದು ಐದು ಕಂತು ಅಂದ್ರೆ ಈಗ ಆಲ್ರೆಡಿ ನಿಮ್ಗೆ ಕೊಟ್ಟಿರೋದು ಎಷ್ಟು ಹೇಳಿ, ಹತ್ತು ಕಂತು ಅಂದ್ರೆ ಇಪ್ಪತ್ತು ಸಾವಿರ. ಫಾರ್ ಎಕ್ಸಾಂಪಲ್ ಬೇರೆಯವ್ರಿಗೆ ಒಂದ್ ಐದು ಕಂತು ಹಣ ಬಂದಿರೋದಿಲ್ಲ, ಅಂತವ್ರಿಗೆ ಐದ್ ಕಂತು ನಿನ್ನೆ ಮೊನ್ನೆಯಿಂದ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅಂತವ್ರುಗಳಿಗೆ ಈಗ ಒಟ್ಟೊಟ್ಟಿಗೆ ಎಂಟು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ ಈ ರೀತಿಯಾಗಿ ಬರ್ತಾ ಹೋಗಿದೆ. ಅಂಡ್ ಪಾಪ ಇಷ್ಟು ದಿನ ನಮ್ದು ಏನ್ ತೊಂದರೆ ಆಗಿದೆಯೋ, ಯಾಕೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬಂದಿಲ್ಲ, ಬೇರೆಯವ್ರಿಗೆ ಬರ್ತಾ ಇದೆಯಲ್ಲ ಅಂತ ಹೇಳಿ ತುಂಬಾ ತಲೆ ಕೆಡಿಸ್ಕೊಂಡು ಕೂತ್ ಬಿಟ್ಟಿದ್ರು ನಮ್ ಜನಗಳು, ನನ್ನ ವ್ಯೂವರ್ಸ್ ಕೂಡ ಆಗಿರ್ಬೋದು. ಸೊ ಅಂತವ್ರುಗಳಿಗೆ ನಿಜವಾಗ್ಲೂ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಖಂಡಿತ ನಿಮ್ ಖಾತೆಗೂ ಬರುತ್ತೆ. ಈಗಾಗ್ಲೇ ಮೂರು ನಾಲ್ಕು ದಿನದಿಂದ ಹಾಕಿದೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೇ ಸ್ಪಷ್ಟನೆ ಕೊಟ್ಟಿದೆ, ಓಕೆನಾ. ಅಂಡ್ ಬಂದಿರೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಮೊನ್ನೆ ಯಾರೋ ನನ್ಗೆ ನನ್ನ ಸಬ್ಸ್ಕ್ರೈಬರೇ ಒಬ್ರು ಕಮೆಂಟ್ ಮಾಡಿದ್ರು, ಅನಿತಾ ನಿಜವಾಗ್ಲೂ ನನ್ಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ, ಸೊ ಒಟ್ಟಿಗೆ ನನ್ಗೆ ಇಲ್ಲಿ ಎಂಟು ಸಾವಿರ ಮೊದಲನೇ ಬಾರಿಗೆ ಗೃಹಲಕ್ಷ್ಮಿ ದುಡ್ಡು ಬಂದಿದೆ, ಇದುವರೆಗೂ ಒಂದು ಕಂತು ಹಣನೂ ಕೂಡ ನಾನು ತಗೊಂಡಿರ್ಲಿಲ್ಲ, ಸೊ ಬರುತ್ತೆ ಅನ್ನೋ ಹೋಪ್ ಕೂಡ ಇರ್ಲಿಲ್ಲ, ಆದ್ರೂ ಕೂಡ ಪ್ರತಿನಿತ್ಯ ನಿಮ್ಮ ಒಂದು ವಿಡಿಯೋನ ನೋಡ್ತಾ ಇದ್ದೆ, ನಿಮ್ಮ ಮಾತಿನ ಮೇಲೆ ನಂಬಿಕೆ ಇತ್ತು, ಆದ್ರೆ ಖಂಡಿತ ಗೊತ್ತಿರ್ಲಿಲ್ಲ ಇವತ್ ಬರುತ್ತೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ನೀವು ಕಮೆಂಟ್ ಹಾಕಿರೋದ್ರಿಂದ ನನ್ಗೂ ಕೂಡ ತುಂಬಾನೇ ಖುಷಿ ಆಯ್ತು. ಅಂಡ್ ಈ ರೀತಿ ಪೆಂಡಿಂಗ್ ಹಣ ಬಂದಿರೋರು ದಯವಿಟ್ಟು ಕಮೆಂಟ್ ಮಾಡಿದ್ರೆ ನನಗ್ ಮಾತ್ರ ಅಲ್ಲ, ನನ್ನ ಬೇರೆ ಸಬ್ಸ್ಕ್ರೈಬರ್ಸ್ ಮತ್ತೆ ವ್ಯೂವರ್ಸ್ಗೂ ಕೂಡ ನನ್ನ ಚಾನಲ್ ಮೇಲೆ ನಂಬಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಓಕೆನಾ. ಬರ್ದೇ ಇರೋರ್ಗೆ ಖಂಡಿತ ಬರುತ್ತಂತೆ. ಅಂಡ್ ಈಗಾಗ್ಲೇ ಈಗ ಹತ್ತು ಕಂತು ಕಳೆದೋಗಿದೆ, ಆದ್ರೆ ಐದ್ ಕಂತು ಮಾತ್ರ ನಮ್ಗೆ ಪೆಂಡಿಂಗ್ ಹಣನ ಹಾಕಿದ್ರಲ್ಲ ಅನಿತಾ, ಇನ್ ಉಳಿದಂತ ಐದ್ ಕಂತು ಯಾವಾಗ ಹಾಕ್ತಾರೆ ಅಂದ್ರೆ ಸ್ವಲ್ಪ ತಡ ಆಗತ್ತೆ, ಓಕೆನಾ. ಬಟ್ ಖಂಡಿತ ಬರುತ್ತೆ, ಅದು ಕೂಡ ಬರುತ್ತೆ ನಿಮ್ಗಳಿಗೆ. ತಿಂಗಳು ಒಂದೂವರೆ ತಿಂಗಳು ಆದ ತಕ್ಷಣ ನಿಮ್ಗೆ ಇನ್ನ ಉಳಿದಂತಹ ಪೆಂಡಿಂಗ್ ಹಣ ಕೂಡ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇವಾಗ ನಿಮ್ಮ ಡೌಟ್ ಕ್ಲಿಯರ್ ಆಯ್ತಲ್ವಾ? ಬಟ್ ಹನ್ನೊಂದನೇ ಕಂತಿನ ಹಣ ಮಾತ್ರ ನಿಮ್ಗೆ ಮುಂದಿನ ತಿಂಗಳಲ್ಲೇ ಚರ್ಚೆ ಆಗುವಂತದ್ದು. ನೀವು ಬೇರೆ ಎಲ್ಲಾದ್ರೂ ನೋಡಿ ವಿಡಿಯೋನ, ಯೂಟ್ಯೂಬ್ ಅಲ್ಲಾದ್ರೂ ನೋಡಿ, ಫೇಸ್ಬುಕ್ ಅಲ್ಲಾದ್ರೂ ನೋಡಿ, ಯಾರಾದ್ರೂ ಹಾಕಿರ್ಲಿ ಹನ್ನೊಂದನೇ ಕಂತು ಬಿಡುಗಡೆ ಆಗಿದೆ ಈ ಜಿಲ್ಲೆಗಳಿಗೆ, ಹನ್ನೊಂದನೇ ಕಂತು ಹಾಕೋದಿಲ್ವಂತೆ ಸರ್ಕಾರ ಕ್ಯಾನ್ಸಲ್ ಮಾಡಿದ್ದಾರೆ ಅಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ಳೋಕ್ಕೂ ಹೋಗ್ಬೇಡಿ, ಅದಕ್ಕೆ ಕಿವಿ ಕೊಡೋಕ್ಕೂ ಹೋಗ್ಬೇಡಿ, ಅದೆಲ್ಲ ಸುಳ್ಳು ಸುದ್ದಿ ಆಗಿರುತ್ತೆ. ಸೊ ಹಾಗಾಗಿನೇ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು, ನಾವ್ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇದಿಷ್ಟು ಈಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ. ಸೊ ನೆಕ್ಸ್ಟ್ ನೋಡೋದಾದ್ರೆ ತುಂಬಾನೇ ಇಂಪಾರ್ಟೆಂಟು. ಸೊ ನಮ್ಮ ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಇವಾಗ ಉಚಿತ ಮನೆ ಅಂತ ಹೇಳ್ಬಿಟ್ಟು ನಿರ್ಮಾಣ ಕೂಡ ಆಗ್ತಾ ಇದೆ. ಹಾಗೆ ಆ ನಿರ್ಮಾಣ ಆಗಿರುವಂತ ಮನೆಗಳನ್ನ ಜನಗಳಿಗೆ ತಲುಪಿಸುವಂತ ವ್ಯವಸ್ಥೆಯನ್ನ ಈಗ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮಾಡ್ತಾ ಇದ್ದಾರೆ, ಓಕೆನಾ. ಸೊ ನೀವು ಕೂಡ ಕಮೆಂಟ್ ಮಾಡ್ತಾನೆ ಇದ್ರೆ ಅನಿತಾ ಮನೆ ಇದ್ರೆ ಹೇಳಿ, ಉಚಿತ ಮನೆಗೆ ನಾವು ಯಾವ ರೀತಿ ಅಪ್ಲಿಕೇಶನ್ ಹಾಕೋದು ಅಂತ ಹೇಳ್ಬಿಟ್ಟು. ಸೊ ನಿಮ್ಗೋಸ್ಕರ ಇವತ್ತು ನಾನು ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಇಲ್ಲಿ ನಿಮ್ಗೆ ಒಂದು ಮನೆ ಸರ್ಕಾರದಿಂದ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಆ ಮನೆಗೆ ಎಷ್ಟು ಖರ್ಚಾಗಿರುತ್ತೆ ಅಂತ ಹೇಳಿ ನೀವು ತಿಳ್ಕೊಬೇಕು, ಓಕೆನಾ. ಫಾರ್ ಎಕ್ಸಾಂಪಲ್ ನಿಮ್ಗೆ ಒಂದು ಮನೆ ಸಿಗ್ತಾ ಇದೆ ಅಂದ್ರೆ ಆ ಮನೆಯ ಖರ್ಚು ಬಂದು ಏಳೂವರೆ ಲಕ್ಷ ರೂಪಾಯಿ ಆಗಿರುತ್ತೆ. ಸೊ ಆ ಮನೆ ಬಂದು ಏಳೂವರೆ ಲಕ್ಷದಲ್ಲಿ ನಿರ್ಮಾಣ ಆಗಿರುವಂತದ್ದು, ಓಕೆನಾ. ಸೊ ಏಳೂವರೆ ಲಕ್ಷದಲ್ಲಿ ನಿರ್ಮಾಣ ಆಗಿರುವಂತ ಮನೆಯನ್ನ ಕೇವಲ ನಿಮ್ಗೆ ಒಂದು ಲಕ್ಷ ರೂಪಾಯಿಗೆ ಸರ್ಕಾರ ಇವಾಗ ಕೊಡ್ಲಿಕ್ಕೆ ಮುಂದಾಗಿದೆ, ಓಕೆನಾ? ಸೊ ನಿಮ್ಗೆ ಅನ್ನಿಸ್ಬೋದು, ಹಾಗಾದ್ರೆ ಒಂದು ಲಕ್ಷ ಮಾತ್ರ ನಾವು ಪೇ ಮಾಡಿದ್ರೆ ಇನ್ ಮಿಕ್ಕಿದ್ದ ಆರೂವರೆ ಲಕ್ಷ ಯಾರು ಕೊಡ್ತಾರೆ ಅನಿತಾ ಏಳುವರೆ ಲಕ್ಷದಲ್ಲಿ ಅಂತ ಹೇಳ್ಬಿಟ್ಟು, ಹೌದಾ? ಸೊ ನಿಮ್ಮ ಹತ್ರ ಒಂದ್ ಲಕ್ಷ ರೂಪಾಯಿ ಹಣವನ್ನ ಕಟ್ಟಿಸ್ಕೊಂತಾರೆ, ಇನ್ನ ಉಳಿದಂತ ಆರೂವರೆ ಲಕ್ಷ ಹಣವನ್ನ ಮೂರುವರೆ ಲಕ್ಷ ಕೇಂದ್ರ ಸರ್ಕಾರನೇ ಕೊಡುತ್ತೆ, ಅಂಡ್ ಇನ್ನ ಉಳಿದಂತ ಮೂರು ಲಕ್ಷನ ರಾಜ್ಯ ಸರ್ಕಾರ ಕೊಡುತ್ತೆ, ಓಕೆನಾ? ಸೊ ಸರ್ಕಾರನೇ ಇಲ್ಲಿ ಡಿವೈಡ್ ಮಾಡ್ಕೊಂಡಿದೆ, ಅವ್ರು ಮೂರ್ ಲಕ್ಷ, ಇನ್ನೊಬ್ರು ಮೂರುವರೆ ಲಕ್ಷ, ಆರೂವರೆ ಲಕ್ಷ ಆಯ್ತು. ಇನ್ನ ನಿಮ್ದು ಜನಗಳು ಯಾರು ಅಪ್ಲಿಕೇಶನ್ ಹಾಕಿರ್ತೀರಾ, ಯಾರು ಮನೆ ತಗೊಳ್ಳಿಕ್ಕೆ, ಅವರು ಒಂದ್ ಲಕ್ಷ ಕೊಡ್ಬೇಕು. ಟೋಟಲ್ ಏಳುವರೆ ಲಕ್ಷದಲ್ಲಿ ನಿರ್ಮಾಣ ಆಗಿರುವಂತ ಮನೆಯನ್ನ ಅಪ್ಲಿಕೇಶನ್ ಹಾಕಿರೋರ್ಗೆ ಖಂಡಿತವಾಗ್ಲೂ ಇನ್ನೇನು ಕೆಲವೇ ತಿಂಗಳಲ್ಲಿ ನಾವು ಮನೆಯನ್ನ ಏನು ವಿಸ್ತರಣೆಯನ್ನ ಮಾಡ್ತೀವಿ ಅಂತ ಹೇಳಿ ತಿಳಿಸಿರುವಂತದ್ದು. ಸೊ ಈಗಾಗ್ಲೇ ಹೇಳಿದೀನಿ, ಈ ಯೋಜನೆ ಹೆಸರು ಬಂದು ರಾಜೀವ್ ಗಾಂಧಿ ವಸತಿ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಈಗ ಒಂದು ಕಳೆದ ನಾಲ್ಕರಿಂದ ಐದು ತಿಂಗಳು ಹಿಂದೆ ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಕೂಡ ಮಾತಾಡಿದ್ರು. ಸೊ ಈಗಾಗ್ಲೇ ಒಂದು ಪಾಯಿಂಟ್ ಎಂಬತ್ತೆರಡು ಲಕ್ಷ ಮನೆಗಳು ನಿರ್ಮಾಣ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಆದ್ರೆ ಅದೆಲ್ಲ ಕೂಡ ಈ ವರ್ಷದಲ್ಲೇ ಕಂಪ್ಲೀಟ್ ಆಗೋದಿಲ್ಲ. ಸದ್ಯಕ್ಕೆ ಇನ್ನ ಒಂದ್ ಎರಡರಿಂದ ಮೂರ್ ತಿಂಗಳೊಳಗಡೆ ನಿರ್ಮಾಣ ಎಷ್ಟಾಗ್ತಾ ಇದೆ, ಫಿನಿಶಿಂಗ್ ಎಷ್ಟು ಮನೆಗಳಾಗ್ತಾ ಇದೆ ಅಂದ್ರೆ ಮೂವತ್ತಾರು ಸಾವಿರ ಮನೆಗಳು ಮಾತ್ರ. ಸೊ ಈಗ ಮೂವತ್ತಾರು ಸಾವಿರ ಜನ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತೀರಾ ಅವ್ರಿಗೆಲ್ರಿಗೂ ಕೂಡ ಕೇವಲ ಒಂದು ಲಕ್ಷ ರೂಪಾಯಿಗೆ ನಿಮ್ಗೆ ಮನೆ ಕೊಟ್ಬಿಡ್ತಾರೆ, ಓಕೆನಾ? ಅಂಡ್ ಮುಖ್ಯವಾಗಿ ನೀವು ಅರ್ಜಿಯನ್ನ ಎಲ್ಲಿಗೆ ಹೋಗಿ ಹಾಕ್ಬೇಕು, ಹಾಗೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ನೋಡಿ. ಸೊ ನೀವು ಅರ್ಜಿ ಹಾಕ್ಲಿಕ್ಕೆ ಹೋಗೋದ್ಕಿಂತ ಮುಂಚೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನ ತಗೊಂಡು ಹೋಗ್ಬೇಕಾಗತ್ತೆ, ಅಂಡ್ ಅದ್ರ ಜೊತೆಗೆ ರೇಷನ್ ಕಾರ್ಡ್, ಪಡಿತರ ಚೀಟಿ, and caste and income certificate ಅಂದ್ರೆ ಏನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ತಗೊಂಡೋಗ್ಬೇಕು. ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಕೂಡ ತಗೊಂಡೋಗ್ಬೇಕು. ಹಾಗೆ ನೀವು ಬೆಂಗಳೂರಿನಲ್ಲಿ ಕನಿಷ್ಠ ಒಂದು ವರ್ಷಕ್ಕಿಂತ ಜಾಸ್ತಿ ವಾಸವಾಗಿ ಇರಬೇಕು, ಅದಕ್ಕೆ ಸಂಬಂಧಪಟ್ಟಂತ ವಾಸಸ್ಥಳ ದೃಢೀಕರಣ ಪತ್ರವನ್ನು ಕೂಡ ತಗೊಂಡೋಗ್ಬೇಕು. ಸೊ ಇದ್ರಲ್ಲೂ ಕೂಡ ಎಷ್ಟೋ ಜನ ಯೂಟ್ಯೂಬರ್ಸ್ ಗಳು ತಪ್ಪು ತಪ್ಪು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಏನು ಅಂದ್ರೆ ಗ್ರಾಮೀಣ ವಿಭಾಗದಲ್ಲೂ ಕೂಡ ಈ ರೀತಿ ಕೊಡ್ತಾ ಇದ್ದಾರೆ, ಸೊ ಈ ರೀತಿ ಏಳುವರೆ ಲಕ್ಷ ಮನೆನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇದು ಗ್ರಾಮೀಣದಲ್ಲಿ ಕೊಡ್ತಾ ಇಲ್ಲ, ಕೇವಲ ಬೆಂಗಳೂರಿನಲ್ಲಿ ಕೊಡ್ತಾ ಇರೋದು. ನೀವು ಹಳ್ಳಿ ಜನನೇ ಬೆಂಗಳೂರಿಗೆ ಬಂದು ವಾಸ ಆಗಿರಿ, ಅದೇನು ತೊಂದರೆ ಆಗೋದಿಲ್ಲ. ಒಟ್ಟಾರೆ ಇವಾಗ ಪ್ರೆಸೆಂಟ್ ನೀವು ಬೆಂಗಳೂರಿನಲ್ಲೇ ವಾಸ ಮಾಡ್ತಾ ಇರ್ಬೇಕು, ಅದಕ್ಕೆ ಪ್ರೂಫ್ ಕೂಡ ನೀವು ರೆಡಿ ಮಾಡ್ಬೇಕಾಗತ್ತೆ, ವಾಸಸ್ಥಳ ದೃಢೀಕರಣ ಪತ್ರ ಅಂತ ಹೇಳ್ಬಿಟ್ಟು, ಓಕೆನಾ? ಅಂಡ್ ಇನ್ನೂ ಒಂದ್ ಏನ್ ಗೊತ್ತ ಮಾಡ್ಬೋದು ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲೇ ಗೊತ್ತ ಮಾಡ್ಬಿಡ್ತಾರೆ, ಈಗ ಬೆಂಗಳೂರು ಅಡ್ರೆಸ್ ಇದೆಯಾ ಅಥವಾ ಬೇರೆ ಅಡ್ರೆಸ್ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಅಂತ ಹೇಳಿ ವಾಸಸ್ಥಳ ರೆಡಿ ಮಾಡಿದ್ರಿ ಅಂತ ಹೇಳಿದ್ರೆ ಖಂಡಿತ ನೀವು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಬಹುದು. ಅರ್ಜಿ ಎಲ್ಲೋಗಿ ಹಾಕ್ಬೇಕು ಅಂದ್ರೆ ಯಾವುದೇ ಸೈಬರ್ ಸೆಂಟರ್ ಗಳಿಗೆ ಹೋಗಿ ಕೂಡ ಅರ್ಜಿಯನ್ನ ಹಾಕ್ಬೋದು, ಅಥವಾ ಯಾವುದೇ ಸಿ ಎಸ್ ಸಿ ಸೆಂಟರ್ ಗಳಲ್ಲಿ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು, ಓಕೆನಾ? ಇದಿಷ್ಟೇ ಡಾಕ್ಯುಮೆಂಟ್ಸ್ ಬೇಕಾಗಿರುವಂತದ್ದು. ಅರ್ಜಿಯನ್ನ ಹಾಕಿದ ನಂತರ ನಿಮ್ಗಳಿಗೆ ಯಾವಾಗ ಹಣವನ್ನ ಕಟ್ಟಬೇಕು, ಹಾಗೆ ಎಲ್ಲಿಗೆ ಹೋಗಿ ಈ ಒಂದು ಲಕ್ಷ ರೂಪಾಯಿ ಹಣವನ್ನ ಕಟ್ಟ ಬರ್ಬೇಕು ಅಂತ ಹೇಳ್ಬಿಟ್ಟು ನೀವು ಅರ್ಜಿ ಹಾಕಿದ್ಮೇಲೆ ಅಲ್ಲೇ ನಿಮ್ಗೆ ನಿಮ್ಮ ಮೊಬೈಲ್ಗೆನೆ ಮೆಸೇಜ್ ಬರುತ್ತೆ. ನೀವು ಅರ್ಜಿ ಹಾಕೋಕ್ ಹೋದಾಗ ಇದ್ರ ಬಗ್ಗೆ ಇನ್ನೂ ಸಂಪೂರ್ಣವಾದಂತಹ ಮಾಹಿತಿಯನ್ನ ಸೊ ಅಲ್ಲಿ ಕಂಪ್ಯೂಟರ್ ಸೈಬರ್ ಸೆಂಟರ್ ಅಥವಾ ಸಿ ಎಸ್ ಸಿ ಸೆಂಟರ್ ಅವರೇ ತಿಳಿಸ್ಕೊಡ್ತಾರೆ, ಓಕೆನಾ? ಸೊ ಒಂದೇ ಸಲ ಒಂದ್ ಲಕ್ಷ ರೂಪಾಯಿ ಕಟ್ಬೇಕಾ ಅಥವಾ ನಿಮ್ಗೆ ಕಂತು ವೈಸ್ ಕಟ್ಬೇಕಂತ ಹೇಳ್ಬಿಟ್ಟು ನೀವು ಹೋಗೋ ಆಫೀಸ್ ನಲ್ಲೇ ತಿಳಿಸ್ಕೊಡ್ತಾರೆ, ಓಕೆನಾ? ಇವಾಗ್ಲೂ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು, ನಮಗೆ ಇರೋಕೆ ಮನೆನೇ ಇಲ್ಲ, ಬಾಡಿಗೆ ಮನೇಲಿ ಇದೀವಿ ಅಥವಾ ಇನ್ನೆಲ್ಲೋ ಲೀಸಲ್ಲಿ ಇದೀವಿ, ನಮಗೆ ಸ್ವಂತ ಮನೆ ಅಂತೂ ಇಲ್ಲ ಅನ್ನೋರು ಯಾರಾದ್ರೂ ಇದ್ರೆ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ, ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೀತಿ ಕೇವಲ ಒಂದ್ ಲಕ್ಷ ರೂಪಾಯಿ ಮನೆ ಅಂತ ಅಂದ್ರೆ ಯಾರ್ ಬೇಕಾದ್ರೂ ಅರ್ಜಿಯನ್ನ ಹಾಕಿರ್ತಾರೆ. ಸೊ ಬೇಗ ಬೇಗ ಯಾರು ಅರ್ಜಿಯನ್ನ ಹಾಕ್ತಾರೋ ಅದೇನಾದ್ರೂ ಫಿಲ್ ಆಯ್ತು ಮೂವತ್ತಾರು ಸಾವಿರ ಮನೆಗಳು ಅಂತ ಹೇಳಿದ್ರೆ ನಿಮ್ಗೆ ಸಿಗೋದಿಲ್ಲ, ಓಕೆನಾ? ಸೊ ಆದಷ್ಟು ಬೇಗ ಒಂದ್ಸತಿ ನೀವು ಹೋಗಿ ವಿಚಾರಿಸಿ, ಇದೆ ಅಂತ ಹೇಳಿದ್ರೆ ಅಪ್ಲಿಕೇಶನ್ ಹಾಕಿ. ಬಟ್ ಅಪ್ಲಿಕೇಶನ್ ಅಂತೂ ಓಪನ್ ಆಗಿದೆ, ಓಕೆನಾ? ಸೊ ಇದಿಷ್ಟು ರಾಜೀವ್ ಗಾಂಧಿ ವಸತಿ ಯೋಜನೆ ಬಗ್ಗೆ ನಿಮ್ಗೆ ಗೊತ್ತಾಯ್ತಲ್ವಾ? ಸೊ ಇದೇ ರೀತಿ ಇನ್ನು ಬೇರೆ ಬೇರೆ ಯೋಜನೆಗಳು ಕೂಡ ಇದೆ. ಮನೆ ಮನೆ ಕಟ್ಲಿಕ್ಕೆ ಸಾಲ ಕೊಡೋದಾಗಿರ್ಬೋದು ಅಥವಾ ಮನೆ ಉಚಿತವಾಗಿ ಕೊಡೋದಾಗಿರ್ಬೋದು. ಸೊ ಈ ರೀತಿಯಾಗಿ ಅದ್ರ ಬಗ್ಗೆ ನನ್ಗೆ ಇನ್ಫಾರ್ಮೇಶನ್ ಸಿಕ್ಕಿದಾಗ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇನ್ನು ಏನಾದ್ರೂ ನಿಮ್ಗೆ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ನನ್ಗೆ ನಿಮ್ಮ ಕಮೆಂಟ್ಗೆ ಉತ್ತರ ಸಿಕ್ತು ಅಂದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ಈಗ ನಮ್ಮ ವಿಡಿಯೋದಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇರುತ್ತೆ ಅಲ್ವಾ ಜ್ಯೋತಿಷ್ಯರದು. ಸೊ ಆ ಒಂದು ಫೋನ್ ನಂಬರ್ ಬಂದು ಅದು ಜ್ಯೋತಿಷ್ಯರದು, ನಂದಲ್ಲ, ಓಕೆನಾ? ಸಾಕಷ್ಟು ಜನ ಏನ್ ಮಾಡ್ತಿದ್ದೀರಾ ಅಂದ್ರೆ, ಅನಿತಾ ನಮ್ಗೆ ಬೆಳೆ ಹಾನಿ ಪರಿಹಾರ ಬಂದಿಲ್ಲ, ಬರ ಪರಿಹಾರ ಬಂದಿಲ್ಲ, ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು ಫೋನ್ ನಂಬರ್ಗೆ ಅನಿತಾ ಮೇಡಮ್ ಕೊಡಿ ಅಂತ ಹೇಳಿ ಕಾಲ್ ಮಾಡ್ತಿದ್ದೀರಂತೆ. ದಯವಿಟ್ಟು ಆ ರೀತಿ ಮಾಡಕ್ ಹೋಗ್ಬೇಡಿ. ಸೊ ಅದು ಯಾವುದು ನಮ್ ನಂಬರ್ ಅಲ್ಲ. ಸೊ ನೀವು ಹೇಗೆ ವಿಡಿಯೋ ನೋಡ್ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೋ ಆ ರೀತಿ ಅವರು ನಮ್ಮ ಚಾನಲ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಷ್ಟೇನೆ, ಓಕೆನಾ? ನಿಮ್ಮ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಇತ್ತು, ಸೊ ಎಲ್ಲೂ ನಿಮ್ಗೆ ಬಗೆಹರಿತಾನೆ ಇಲ್ಲ ಆ ಸಮಸ್ಯೆ ಅಂದ್ರೆ ಮಾತ್ರ ನೀವು ಆ ಜ್ಯೋತಿಷ್ಯಗಳನ್ನ ನಂಬಿ ಖಂಡಿತವಾಗ್ಲೂ ಕರೆ ಮಾಡ್ಬೋದು. ಅದು ನಿಮ್ಮ ಇಂಟ್ರೆಸ್ಟ್, ಓಕೆನಾ?
ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಇದೆಯಾ? ಅದು ಯಾವುದೇ ರೀತಿ ಸಮಸ್ಯೆ ಆಗಿರಲಿ, ಹಾಗೆ ಎಷ್ಟೇ ಕಠಿಣವಾದಂತಹ ಸಮಸ್ಯೆ ಆಗಿರಲಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಿ ಕೂಡ ನಿಮ್ಮ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡ್ಕೋಬಹುದು. Indian famous astrologer Pandit Shivaraj S Guruji ಅವರಿಂದ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ಫ್ರೀ ಇರೋ ಟೈಮ್ ನಲ್ಲಿ ನನ್ನ ಚಾನಲ್ ನಲ್ಲಿ ಪ್ರತಿದಿನ ವಿಡಿಯೋಸ್ನ ನೋಡ್ತಾ ಇದ್ರೆ ನಿಮ್ಗೆ ಬೇಕಾಗಿರುವಂತ ಮಾಹಿತಿ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಸಿಗತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.